ಹೊನ್ನಾವರ ಭಾಗದಲ್ಲಿ ಈ ಮೊದಲು ದನದ ಮಾಂಸ ಸಾಗಾಟ ಮಾಡುವ ಆರೋಪಿಗಳನ್ನು ಬಂಧಿಸಲಾಗುತ್ತಿತ್ತು. ಈಗ ಕಾಡು ಹಂದಿ ಮಾಂಸವನ್ನು ಸಾಗಾಟ ಮಾಡುತ್ತಿದ್ದು, ಆರೋಪಿಗಳನ್ನು ಹೊನ್ನಾವರ ಅರಣ್ಯ ಅಧಿಕಾರಿಗಳು ದಾಳಿ ನಡೆಸಿ ತನಿಖೆ ಮಾಡಿ ಮಾಂಸದ ಸಾಗಾಟಕ್ಕೆ ಬಳಸಿದ ವಾಹನವನ್ನು ವಶಪಡಿಸಿಕೊಂಡು ಆರೋಪಿಗಳನ್ನು ಬಂಧಿಸಿದ್ದಾರೆ. ಆರೋಪಿಗಳು ಕಾಡು ಹಂದಿ ಮಾಂಸವನ್ನು ತಮ್ಮ ಮಹೇಂದ್ರ ಮಿನಿ ಗೂಡ್ಸ್ನಲ್ಲಿ ಸಾಗಿಸುತ್ತಿರುವಾಗ ಖಚಿತ ಮಾಹಿತಿಯ ಮೇರೆಗೆ ಅರಣ್ಯ ಅಧಿಕಾರಿಗಳು ಕೌಲಕ್ಕಿ ಚೆಕ್ಪೋಸ್ಟ್ ಬಳಿ ಬೆನ್ನಟ್ಟಿದಾಗ ಆರೋಪಿಗಳು ಕೌಲಕ್ಕಿ ಸಮೀಪದ ಹಾರೋರಿ ರಸ್ತೆಯಲ್ಲಿ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದಾಗ ವಾಹನ ಚಾಲಕ ನಿಯಂತ್ರಣ ಕಳೆದುಕೊಂಡು ಅಪಘಾತಕ್ಕೆ ಈಡಾಗಿದ್ದಾನೆ. ವಾಹನದಲ್ಲಿ ಮಾರಾಟಕ್ಕೆ ಸಿದ್ಧ ಮಾಡಿದ್ದ 1 ಕೆಜಿ, 2 ಕೆಜಿ ತೂಕದ 42 ಪೊಟ್ಟಣಗಳು ವಾಹನದಲ್ಲಿ ಇದ್ದವು ಎನ್ನಲಾಗಿದೆ. ಆರೋಪಿಗಳು ಭಯದಲ್ಲಿ ವಾಹನ ಓಡಿಸುವಾಗ ಉಂಟಾದ ಅಪಘಾತದಲ್ಲಿ ರಸ್ತೆ ಅಂಚಿನಲ್ಲಿ ನಿಲ್ಲಿಸಿಟ್ಟ ಬೈಕ್ ಕೂಡ ಹಾನಿಯಾಗಿದೆ. ಬಂಧಿತ ಆರೋಪಿಗಳನ್ನು ಮೂಡ್ಕಣಿ ಗ್ರಾಮದ ಥಾಮಸ್ ಡಿಯೋಗ್ ಡಯಾಸ್ ಹಾಗೂ ಸಂತ ಡಿಯೋಗ್ ಡಯಾಸ್ ಎಂದು ಗುರುತಿಸಲಾಗಿದೆ. ಬಂಧಿತರಿಬ್ಬರು ಹಡಿನಬಾಳ ಶಾಖೆಯ ಜಲವಳ್ಳಿ ಗ್ರಾಮದ ಅರಣ್ಯ ಭಾಗದಿಂದ ಕಾಡು ಹಂದಿಗಳನ್ನು ಹತ್ಯೆ ಮಾಡಿ ಮಾಂಸ ತಯಾರಿಸಿ ತಮ್ಮ ವಾಹನದ ಮೂಲಕ ಮಾರಾಟಕ್ಕೆ ಸಾಗಾಟ ಮಾಡುತ್ತಿರುವ ಸಂದರ್ಭದಲ್ಲಿ ಅರಣ್ಯ ಅಧಿಕಾರಿಗಳು ದಾಳಿ ನಡೆಸಿ ಆರೋಪಿತರನ್ನ ಮಾಂಸ ಸಹಿತ ಬಂಧಿಸಿದ್ದಾರೆ. ಆರೋಪಿಗಳನ್ನು ಹೊನ್ನಾವರ ನ್ಯಾಯಾಲಯದ ಎದುರು ಹಾಜರುಪಡಿಸಿದ್ದು, ನ್ಯಾಯಾಲಯವು ಆರೋಪಿತರನ್ನ ನ್ಯಾಯಾಂಗ ಬಂಧನಕ್ಕೆ ನೀಡಿದೆ. ದಾಳಿಯಲ್ಲಿ ವಲಯ ಅರಣ್ಯ ಅಧಿಕಾರಿ ಸವಿತಾ ದೇವಾಡಿಗ, ವಲಯ ಅರಣ್ಯ ಅಧಿಕಾರಿ ವಿಶಾಲ್ ವಿ ತುಮ್ಗೋಡ್, ಉಪವಲಯ ಅರಣ್ಯ ಅಧಿಕಾರಿ ಸಂತೋಷ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಭಾಗವಹಿಸಿದ್ದರು.